ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ನಿಗಮದ ಅಧ್ಯಕ್ಷರು ಶ್ರೀಮತಿ ಪಲ್ಲವಿ ಮೇಡಮ್ ಅವರು ಬಂದಿದ್ದಾರೆ. ಮೊದಲಿಗೆ ಅವರಿಗೆ ತಾಲೂಕಿಗೆ ನಿಮ್ಮ ಸ್ವಾಗತವನ್ನ ಬಯಸ್ತೇನೆ. ಅದೇ ರೀತಿ ಏನು ವೇದಿಕೆಯಲ್ಲಿ ಈ ತಾಲೂಕಿನ ದಂಡಾಧಿ ಈ ಕೋಲಾರ ಜಿಲ್ಲೆಯಲ್ಲಿ ಚೆನ್ನದಾಸರಿಂದ ಹಿಡಿದು ಅಕ್ಕಿ ಪಿಕ್ಕಿ, ಕೊರಚ, ಕೊರಮ, ಬೋ ಲಂಬಾಣಿ, ಲಂಬಾಣಿ ಯಾವುದೂ ಇಲ್ಲ ನಮ್ಮ ಜಿಲ್ಲೆಯಲ್ಲಿ. ಈ ಎಷ್ಟು ಜಾತಿಗಳಿದಾವಲ್ಲ, ಚೆನ್ನದಾಸರಾಗಿರ್ಬೋದು, ಸಿಳ್ಳೆಖ್ಯಾತ, ಅಕ್ಕಿ ಪಿಕ್ಕಿ, ಕೊರಚ, ಕೊರಮ, ಈ ಚೆನ್ನದಾಸರಿ ಜನಾಂಗಕ್ಕೆ ಮೊನ್ನೆ ಒಂದು ರೀಸೆಂಟ್ ಆಗಿ ನಮ್ಮ ಮಾಲೂರಿನಲ್ಲಿ ಒಂದು ಸುಮಾರು ಎಂಬತ್ತು ಕುಟುಂಬಗಳಿದಾವೆ. ಎಂಬತ್ತು ಕುಟುಂಬಗಳಲ್ಲಿ ಐವತ್ತು ಕುಟುಂಬಗಳು ಚೆನ್ನದಾಸರಿದ್ದಾವೆ. ಇವತ್ತು ದ್ವಿತೀಯ ಪಿ ಯು ಸಿಯಲ್ಲಿ ಎಂಬತ್ತು ಪರ್ಸೆಂಟ್ ತೆಗೆದುಕೊಂಡಿರ್ತಕ್ಕಂಥ ಒಂದು ಹೆಣ್ಣು ಮಗಳಿಗೆ ಸಿ ಇ ಟಿ ಬರೀಲಿಕ್ಕೆ ಅವಕಾಶ ಸಿಗಲಿಲ್ಲ. ಯಾಕಂದ್ರೆ ಆ ಹುಡುಗಿಗೆ ಜಾತಿ ಪ್ರಮಾಣ ಪತ್ರ ಸಿಗ್ಲಿಲ್ಲ. ಜಾತಿ ಪ್ರಮಾಣ ಪತ್ರ ಸಿಗ್ಲಿಲ್ಲ ಅಂತೇಳಿ ಆ ಹುಡುಗಿ ಸಿ ಇ ಟಿ ಎಕ್ಸಾಮ್ ಬರೆಯಕ್ಕಾಗ್ದೇನೆ ಮಾಲೂರು ಡಿಗ್ರಿ ಕಾಲೇಜಲ್ಲಿ ಪೋಸ್ಟ್ ಬಿ ಎಸ್ ಸಿಗೆ ಅಡ್ಮಿಷನ್ ಮಾಡ್ತಾರೆ. ಅವರು ಇದೇ ರೀತಿ ಅಲೆಮಾರಿ ಜೀವನವನ್ನ ಮಾಡ್ತಾ ಇದ್ರು. ಮಾಲೂರು ಪಟ್ಟಣದ ಸಂತೆ ಮೈದಾನದಲ್ಲಿ ಗುಡಿಸಲುಗಳನ್ನು ಹಾಕೊಂಡು ವಾಸವನ್ನು ಮಾಡ್ತಾ ಇದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಾನ್ಯ ಆಗಿನ ತಹಸೀಲ್ದಾರ್ ಸಿ ಎಲ್ ಶಿವಕುಮಾರ್ ಸರ್ ಮತ್ತೆ ಪುರಸಭಾ ಮುಖ್ಯಾಧಿಕಾರಿಗಳು ರೇಣುಕಾ ಅಂತಿದ್ರು. ಅವರು ಏಕಾಏಕಿ ತೆರವುಗೊಳಿಸಿದ್ರು ಅವ್ರನ್ನ. ಆ ಜನಾಂಗನ ನಾನು ಕರ್ಕೊಂಡೋಗಿ ಒಂದು ವಾರಗಳ ಕಾಲ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ತ್ರಿಲೋಕಚಂದ್ರ ಸಾಹೇಬರು ಜಿಲ್ಲಾಧಿಕಾರಿಗಳಾಗಿದ್ರು. ಆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಹಗಲು ರಾತ್ರಿ ಅಲ್ಲೇ ಅಡಿಗೆ ಮಾಡಿ ಅಲ್ಲೇ ಊಟ ತಿನ್ಕೊಂಡು ಒಂದು ಹೋರಾಟವನ್ನ ಮಾಡಿ ಇಲ್ಲಿ ನೀಲಕಂಠ ಅಗ್ರಹಾರ ಸರ್ವೆ ನಂಬರ್ ಹದಿನೆಂಟರಲ್ಲಿ ನಮಗೆ ಉಳ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದ್ರೆ ಇದುವರೆಗೂ ಸಹ ಎಂಬತ್ತು ಪರ್ಸೆಂಟ್ ಇದ್ದಾರೆ ಜನ ಜನದಾಸರಿಯಲ್ಲಿ. ಇದುವರೆಗೂ ಅವರಿಗೆ ಜಾತಿ ಪ್ರಮಾಣ ಪತ್ರ ಇಲ್ಲ. ನೈಂಟಿ ಫೋರ್ ಸಿ ಅಲ್ಲಿ ಅರ್ಜಿಗಳನ್ನು ಹಾಕಿದ್ವಿ. ನಮ್ಮ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವ್ರು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಹಕ್ಕುಪತ್ರಗಳನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ನಾವು ಇದು ಸಹ ಗುಡಿಸಲುಗಳಲ್ಲಿ ವಾಸ ಮಾಡ್ತಾ ಇದೀವಿ. ಕೆಲವರು ಕಷ್ಟಪಟ್ಟು ಮನೆಗಳನ್ನು ಕಟ್ಕೊಂಡಿದ್ದಾರೆ. ಇದು ಒಂದು ಊರಿನ ಪರಿಸ್ಥಿತಿ ಅಲ್ಲ. ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಈಗ ಇಲ್ಲಿ ಅಪ್ಪಯ್ಯನಗ್ರಹಾರ ಇದೆ. ಅಪ್ಪಯ್ಯನಗ್ರಹಾರದಲ್ಲಿ ಸುಮಾರು ವಿದ್ಯಾರ್ಥಿಗಳಿಗೆ ಇವತ್ತು ಶಾಲೆಗೆ ಸೇರಿಸ್ಬೇಕಂದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಇಲ್ಲ, ಇನ್ಕಮ್ ಸರ್ಟಿಫಿಕೇಟ್ ಅಂತೂ ಕೊಡ್ತಾರೆ. ಏನಂತ ಕೊಡ್ತಾರೆ? ಯಾವುದೋ ಒಂದು ಲಕ್ಷ ಮೇಲ್ಪಟ್ಟಿರ್ತಕ್ಕಂಥದ್ದು ಕೊಡ್ತಾರೆ. ನಾವು ಬಡವರು, ಕೂಲಿ ನಾಲಿ ಮಾಡ್ತಕ್ಕಂಥ ಜನ, ಅಲೆಮಾರಿ ಜೀವನ ಮಾಡ್ತಾ ಇರ್ತಕ್ಕಂಥ ಜನ. ಏನೋ ನಮ್ಮ ಸರ್ಕಾರಗಳು ಎಲ್ಲೋ ಒಂದ್ ಹತ್ರ ವಾಸ ಮಾಡ್ತಾ ಇದಾರೆ ಅಂದ್ರೆ ಅವ್ರಿಗೆ ಬದುಕೋದಿಕ್ಕೆ ಸರ್ಕಾರ ಒಂದು ಅವಕಾಶ ಮಾಡ್ಕೊಡ್ತಾ ಇದೆ. ಆದ್ರೆ ದೇವ್ರು ವರ ಕೊಟ್ಟು ಪೂಜಾರಿ ವರ ಕೊಡಲ್ಲ ಅಂತಕ್ಕಂಥದ್ದು ಇದೆಯಲ್ಲ, ಇವತ್ತು ಸರ್ಕಾರ ನಮಗಾಗಿ ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡುತ್ತೆ. ಆದ್ರೆ ನಾನು ಅದನ್ನ ನಮ್ಮ ಬೆಳವಣಿಗೆಗೋಸ್ಕರ, ಅಭಿವೃದ್ಧಿಗೋಸ್ಕರ ವಿನಿಯೋಗ ಮಾಡಬೇಕಾಗಿರ್ತಕ್ಕಂಥ ಅಧಿಕಾರಿಗಳು ಕಣ್ಣಿದ್ದು ಕೂಡ್ರಂತೆ ವರ್ತನೆ ಮಾಡ್ತಾ ಇದಾರಲ್ಲ, ಇವರಿಗೆ ನಾವ್ ಏನ್ ಮಾಡ್ಬೇಕು? ಇವತ್ತು ನಿಜವಾಗ್ಲೂ ಹೇಳ್ತಾ ಇದೀನಿ, ಒಂದು ಒಂದು ಮೂರು ತಿಂಗಳ ಹಿಂದೆ ಈ ಊರಿನಲ್ಲಿ ಒಂದು ರಸ್ತೆಗಾಗಿ ಒಂದು ಹೋರಾಟ ಆಯ್ತು. ಏನು ಇವತ್ತು ಈ ಊರಿನಲ್ಲಿ ಒಂದು ರಸ್ತೆಗಾಗಿ ಚನ್ನದಾಸರಿ ಜನಾಂಗ ಓಡಾಡ್ತಕ್ಕಂಥ ಜಮೀನುಗಳಿಗಾಗಿ ರಸ್ತೆಗಾಗಿ ಹೋರಾಟ ಆಯ್ತು. ಇದುವರೆಗೂ ಸಹ ಸರ್ವೆ ಆಗ್ಲಿಲ್ಲ. ಇವತ್ತು ಸಹ ಆ ಸಮಸ್ಯೆ ಸಮಸ್ಯೆ ಆಗೇ ಉಳಿದಿದೆ. ಇವತ್ತು ಸರ್ವೆ ಸರ್ವೆ ಆಗೇ ಉಳಿದಿದೆ. ಇವತ್ತು ಅಲ್ಲಿ ನೋಡಿ, ಬರುವಾಗ ನಮ್ಮ ಅಧ್ಯಕ್ಷರು ಗಮನಿಸಿದ್ರೋ ಇಲ್ಲ ಗೊತ್ತಿಲ್ಲ, ಒಂದು ನಮ್ಮ ಚನ್ನದಾಸರಿ ಮನೆಯ ಮುಂಭಾಗ ಒಂದು ಕುಂಟೆ ಇದೆ. ಆ ಕುಂಟೆಯಲ್ಲಿ ನೀರು ನಿಂತ್ಕೊಳ್ಳುತ್ತೆ. ಆ ಸೊಳ್ಳೆಗಳು ನೊಣಗಳಲ್ಲಿ ಇವತ್ತು ಜೀವನ ಸಾಗಿಸಬೇಕಾಗಿದೆ. ಅದನ್ನ ಸರಿಯಾದ ರೀತಿಯಲ್ಲಿ ಚರಂಡಿ ವ್ಯವಸ್ಥೆ ಸಹ ನಮ್ಗೆ ಮಾಡಲಿಲ್ಲ. ಅಂದ್ರೆ ನಮ್ಮನ್ನು ಆಳ್ತಕ್ಕಂತ ಏನಿಲ್ಲ ಸ್ಥಳೀಯ ಅಧಿಕಾರಿ ವರ್ಗ ವರ್ಗನ ಆಗ್ಬೋದು, ಆಡಳಿತ ವರ್ಗನ ಆಗ್ಬೋದು, ದಯವಿಟ್ಟು ನಮ್ಮನ್ನ ಕಣ್ಣುಗಳಿಂದ ನೋಡಿ ನಮ್ಮ ಸಮಸ್ಯೆಯನ್ನ ಬಗೆಹರಿಸಿ. ಇವತ್ತು ನಮ್ಮ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಚನ್ನದಾಸರಿ ಆಗ್ಬೋದು, ಚಿಲ್ಲೆಕ್ಯಾತ ಆಗ್ಬೋದು, ಅಕ್ಕಿ ಪಿಕ್ಕಿ ಆಗ್ಬೋದು, ಕೊರಚ ಕೊರಬರ ಆಗ್ಬೋದು, ದಯವಿಟ್ಟು ನಾವು ಸಹ ಬದುಕ್ತಾ ಇದೀವಿ, ನಾವು ಸಹ ಮನುಷ್ಯರೇ, ನಮ್ಮನ್ನು ಸಹ ಜೊತೆಯಲ್ಲಿ ಸೇರಿಸ್ಕೊಳ್ಳಿ, ನಮ್ಮನ್ನು ಸಹ ಅಭಿವೃದ್ಧಿ ಮಾಡಲಿ. ದಯವಿಟ್ಟು ನಮ್ಮ ತಾಲೂಕು ದಂಡಾಧಿಕಾರಿಗಳಿದ್ದಾರೆ, ನಮ್ಮ ಸಮಾಜ ಕಲ್ಯಾಣಾಧಿಕಾರಿ ಜಂಟಿ ನಿರ್ದೇಶಕರಿದ್ದಾರೆ, ಮತ್ತೆ ತಾಲೂಕು ಸಮಾಜ ಕಲ್ಯಾಣಾಧಿಕಾರಿಗಳಿದ್ದಾರೆ. ದಯವಿಟ್ಟು ಸರ್, ನಮ್ಮ ತಾಲೂಕು ದಂಡಾಧಿಕಾರಿಗಳು ಒಂದು ಮಾತನ್ನು ಹೇಳಿದ್ರು, ನಿಮ್ಗೆ ಸಮಸ್ಯೆ ಇದ್ರೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಾವು ಇಂಥ ಜಾತಿ ಇದ್ದೀವಿ, ಅವ್ರಿಗೊಂದು ಅರ್ಜಿ ಕೊಡಿ ಅಂತ ಹೇಳ್ತಾರೆ. ಎಷ್ಟು ಸರಿ ಅರ್ಜಿ ಕೊಡ್ಬೇಕು? ಈಗ ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಇದ್ದಾರೆ, ಅವರು ಸಹ ನಾವು ಭೇಟಿ ಮಾಡಿದ್ದೀವಿ. ಸರ್, ಇವತ್ತು ಅಪ್ಪಯ್ಯನ ಅಗ್ರಹಾರದಲ್ಲಿ ಇವತ್ತು ಚನ್ನದಾಸರು ಇದ್ದಾರೆ, ದಯವಿಟ್ಟು ಅವ್ರು ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡು ಅಂದ್ರೆ ತಾತ ತಾತಂದ ಮುತ್ತಾತಂದ ತಗೊಂಡ್ಬಂದು ಕೊಡಿ, ನಾವು ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡ್ತೀವಿ ಅಂತ. ನಮ್ಮ ತಾತ ಮುತ್ತಾತ ಹೋಗ್ತಾ ಇದ್ರಾ? ಅವತ್ತು ಶಾಲೆಗೆ ಹೋಗ್ತಾ ಇದ್ರಾ? ಅವ್ರ ಸರ್ಟಿಫಿಕೇಟ್ ತಗೊಂಡ್ಬರೋದು ಸಾಧ್ಯ ಆಗುತ್ತಾ? ಇವತ್ತು ನಮ್ಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಡವಾ? ದಯವಿಟ್ಟು ನಮ್ಮ ವೃತ್ತಿಯನ್ನ ನಾವು ಬ ನಾವು ಬದುಕ್ತಾ ಇರ್ತಕ್ಕಂಥ ಒಂದು ಒಂದು ಸಂಸ್ಕೃತಿಯನ್ನಾದ್ರೂ ನೋಡಿ ನಮ್ಗೆ ಜಾತಿ ಪ್ರಮಾಣ ಪತ್ರವನ್ನು ಕೊಡಬೇಕು, ಮತ್ತೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನ ಏನು ಕಂದಾಯ ಇನ್ಕಮ್ ಸರ್ಟಿಫಿಕೇಟ್ ಅನ್ನು ಕೊಡಬೇಕು ಅಂತೇಳಿ ನಾನು ತಾಲೂಕು ದಂಡಾಧಿಕಾರಿಗಳಲ್ಲಿ ಕೋರ್ಕೊಳ್ತೇನೆ. ಅದೇ ಅಲ್ಲದೆ ಏನು ನಮ್ಮ ಸಮಸ್ಯೆಗಳನ್ನ, ಸ್ಥಿತಿಗತಿಗಳನ್ನ ಅಧ್ಯಯನ ಮಾಡಲಿಕ್ಕೆ, ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ.